ಕುರುಕ್ಷೇತ್ರ ಯುದ್ಧದ ನಂತರ ಪಾಂಡವರು ರಾಜ್ಯಭಾರ ವಹಿಸಿಕೊಂಡರು. ಧರ್ಮರಾಜ ಯುಧಿಷ್ಠಿರನು ಹಸ್ತಿನಾಪುರದ ಸಿಂಹಾಸನಕ್ಕೇರಿದನು. ಯುದ್ಧದಲ್ಲಿ ನಾಶವಾದ ರಾಜ್ಯವನ್ನು ಪುನರ್ನಿರ್ಮಿಸಲು ಹಾಗೂ ಧರ್ಮವನ್ನು ಸ್ಥಾಪಿಸಲು ಪಾಂಡವರು ಬದ್ಧರಾದರು. ಧರ್ಮರಾಜನು ನ್ಯಾಯಮೂರ್ತಿಯಿಂದ ರಾಜ್ಯವಾಳಿದನು. ಪ್ರಜೆಗಳೆಲ್ಲ ಸಂತುಷ್ಟರಾಗಿದ್ದರು. ಅವರು ಶಾಂತಿ, ಸೌಹಾರ್ದತೆ ಮತ್ತು ನೈತಿಕತೆಯೊಂದಿಗೆ ಆಡಳಿತ ನಡೆಸಿದನು. ಅವನ ತೊಡಲಿನಲ್ಲಿ ಭೀಮ, ಅರ್ಜುನ, ನಕುಲ ಹಾಗೂ ಸಹದೇವರು ಪ್ರಭುತ್ವವನ್ನು ಸಮರ್ಥವಾಗಿ ನಿರ್ವಹಿಸಿದರು. ಕೃಷಿ, ವ್ಯವಹಾರ, ಶಿಕ್ಷಣ ಹಾಗೂ ಧರ್ಮಕರ್ಮಗಳಿಗೆ ಮಹತ್ವ ನೀಡಲಾಯಿತು. ಪ್ರಜೆಗಳಿಗೆ ನ್ಯಾಯ ದೊರಕಿಸಲು ಧರ್ಮ ಶಾಸ್ತ್ರಗಳ ಆಧಾರದ ಮೇಲೆ ನ್ಯಾಯವ್ಯವಸ್ಥೆ ನಡೆಸಲಾಯಿತು. ಹೆಚ್ಚು ವರ್ಷಗಳು ಹೀಗೆ ಧರ್ಮದ ಆಳ್ವಿಕೆಯಲ್ಲಿ ಕಳೆಯುತ್ತಿದ್ದಂತೆ ಪಾಂಡವರು ವಾನಪ್ರಸ್ಥ ಆಶ್ರಮಕ್ಕೆ ಕಾಲಿಟ್ಟರು. ಪಾರೀಕ್ಷಿತನು ಅವರ ನಂತರ ರಾಜಗಾದಿ ಏರಿದನು. ಪಾಂಡವರ ಆಡಳಿತ ಕಾಲ ಧರ್ಮಾಧಿಪತ್ಯದ ಕಾಲವೆಂದು ಪರಿಗಣಿಸಲಾಗುತ್ತದೆ. ಅವರ ಆಡಳಿತ ಶಿಶ, ಶಿಷ್ಟಾಚಾರ, ನೀತಿ, ಸತ್ಯ ಮತ್ತು ಕರ್ತವ್ಯ ಪ್ರಜ್ಞೆಯಿಂದ ಕಂಗೊಳಿಸಿದುದು. ಕುರುಕ್ಷೇತ್ರದ ಯುದ್ಧದ ಕೊನೆಗೆ ನಡೆದ ಈ ಆಳ್ವಿಕೆ ಮಹಾಭಾರತದ ಶ್ರೇಷ್ಠ ಅಧ್ಯಾಯಗಳಲ್ಲಿ ಒಂದು.